ಯಾರು ತೆಗೆದ್ರು ಅವ್ರನ್ನೇ ಎಲ್ಲ ಜೊತೆಗೆ ಹಾಕೊಂಡು ಹೋದರೆ ಏನೋ ಈಗ ಚಲುವರಾಯ ಸ್ವಾಮಿ, ಕೃಷ್ಣ ಬೈರೇಗೌಡರು ನಮ್ಮ 5 ಜನ 6 ಜನ MLAಗಳನ್ನ ಕರ್ಕೊಂಡು ಹೋದ್ರು, MPಗಳು ಕ್ಯಾಂಡಿಡೇಟ್ಗಳನ್ನ ಕರ್ಕೊಂಡು ಹೋದರು. ಕೇಳಿದ್ರು, ನನಗೂ ಹೇಳಿದ್ರು, ನಂಗೆ ಕರ್ಕೊಂಡು ಹೋಗಿ ನನ್ನ ಆಶೀರ್ವಾದ ಬೇಕಲ್ಲ, ಹಿರಿಯರ ಆಶೀರ್ವಾದ ಬೇಕಲ್ಲ. ಹಂಗೆ ಇವ್ರಿಗೆ ಬೇಕಾದ್ರೆ ಇವ್ರಿಗೆ ಆಶೀರ್ವಾದ ಕೇಳ್ಕೊಳ್ಳಿ. ಕುಮಾರಸ್ವಾಮಿ ಕೇಳಿಲ್ದು ತಪ್ಪು ಅಂತ ಹೇಳೋದಿಲ್ಲ, ಮಂಜುನಾಥ್ ಕೇಳೋದು ತಪ್ಪು ಅಂತ ಹೇಳೋದಿಲ್ಲ, ಅವರೆಲ್ಲ ಕೇಳಲಿ. ಬಟ್ ಯಾರು ಅವ್ರಿಗೆ ಬೆನ್ ಚೂರಿ ಹಾಕಿದ್ರಲ್ಲ ಅವ್ರು ಕರ್ಕೊಂಡು ಹೋಗಿ, ಯಾರು ಆ ಸರ್ಕಾರನ ತೆಗೆದ್ರು ಅವ್ರು ಕರ್ಕೊಂಡು ಹೋದರೆ ಆ ಸಮಾಜಕ್ಕೆ ಏನು ಉತ್ತರ ಕೊಡ್ತಾರೆ ಅಂತ ಅಷ್ಟೇ.
ಈಗ ಅದೇ ಬಿಜೆಪಿ ಕೇಳ್ತಾ ಇದೆ, ಎಸ್ ಟಿ ಸೋಮಶೇಖರ್, ಶಿವರಾಮ್ ಹೆಬ್ಬಾರ್ ಅವ್ರನ್ನ ಕಾಂಗ್ರೆಸ್ ಕರ್ಕೊಂಡಿದ್ದಾರೆ ಅಂತ.
ಯಾರು ಅವರ ಲೋಕಲ್ ಇಶ್ಯೂಸ್ ಮೇಲೆ ಅವ್ರು ಇದ್ದಾರೆ.
ಎಸ್ ಟಿ ಸೋಮಶೇಖರ್ನ
ಅವರು ಎಸ್ ಟಿ ಸೋಮಶೇಖರ್, ಎಸ್ ಟಿ ಸೋಮಶೇಖರ್ಗೂ ಅವ್ರಿಗೂ ಏನಿದೆ ಅಂತ ಅವ್ರ ಕ್ಷೇತ್ರದಲ್ಲಿ ಹೋಗಿ ಕೇಳಿ ಹೇಳ್ತಾರೆ.
ಅಂದ್ರೆ ನೀವು ಕಾಂಗ್ರೆಸ್ ಸೇರ್ಸ್ಕೊಳ್ಳೋದು ಸರ್ ಅವ್ರನ್ನ?
ನಾನು ಎಲ್ಲಿ ಸೇರಿಸ್ಕೊಂಡಿದ್ದೀನಿ ರೀ?
ಸೇರ್ಸ್ಕೊಂಡು ಮುಂದೆ ಸೇರ್ಸ್ಕೊಳ್ಳೋದಿಲ್ಲ ಹಾಗಾದ್ರೆ.
ಅದು ನೆಕ್ಸ್ಟ್ ಪಾಯಿಂಟು. ನಾನು ಎಲ್ಲಿ ಸೇರಿಸ್ಕೊಂಡಿದ್ದೀನಿ? ನಾನು ಕಾಂಗ್ರೆಸ್ ಪಾರ್ಟಿಗೆ.
ಈಗ ನಿಮ್ದು ಕುಮಾರಸ್ವಾಮಿ ಅವ್ರದ್ದು.
ಅವರು BJP official ಶಾಸಕರಾಗಿದ್ದಾರೆ. ಅವ್ರಿಗೆ ಅವರ ನಂಬಿಕೆ ಮೇಲೆ ಅವ್ರು ಯಾವ ಪಕ್ಷಕ್ಕೆ ಸಹಾಯ ಮಾಡ್ತಾ ಇದ್ದಾರೋ ನನಗೆ ಗೊತ್ತಿಲ್ಲ. ಅದು is an official member of the BJP.
ಹಿಂದೆ ಸರ್ಕಾರ ಬೀಳಿಸೋಂಥವ್ರನ್ನ ಪಕ್ಷಕ್ಕೆ ಸೇರ್ಸ್ಕೊಳ್ಳೋದು, ಬೆನ್ನಿಗೆ ಚೂರಿ ಹಾಕ್ತವ್ರನ್ನ ನೀವು ಹೇಳೋದ್ ಪ್ರಕಾರ.
ಫಸ್ಟ್ ಅದಕ್ಕೆ ಉತ್ತರ ಕೊಡಲಿ ಅದು.
ಸರ್,
ನೆಕ್ಸ್ಟಾ
ಈಗ DK Shivakumar ಮತ್ತೆ ಕುಮಾರಸ್ವಾಮಿ ಅವರು.
ಅಶ್ವಥ್ ನಾರಾಯಣ ಅವರು 14 ಜನ ಹೋದ್ರಲ್ಲ, ಅಶ್ವಥ್ ನಾರಾಯಣ ಅವರು ಹೇಳಿದ್ದಾರೆ, ನಿಮ್ಮ ಆರೋಪ ಮಾಡಿದ್ದಾರೆ. ಯಾರು ಕಳ್ಸಿದ್ದು? ಅಶ್ವಥ್ ನಾರಾಯಣ ಕಳ್ಸಿದ್ ಯಾರು?
ಹೋಗಿದ್ದವ್ರು ಯಾರು, ಯಾವ ಪಕ್ಷದ ಶಾಸಕರುಗಳು?
ಬಿಜೆಪಿಗೆ ಕಳ್ಸಿದ 14 ಜನ ಯಾರು ಅಂತ ಅವರು ಪ್ರಶ್ನೆ ಮಾಡ್ತಾರೆ ಅಶ್ವಥ್ ನಾರಾಯಣ ಅವರು.
ಅವರೇ ಹೇಳಿ, ನನಗೆ ಗೊತ್ತಿಲ್ಲ.
ಈಗ ಸಿದ್ದರಾಮಯ್ಯ ನೇರವಾಗಿ ಹೇಳಿದೆ, ಇಂಡೈರೆಕ್ಟ್ ಆಗಿ ಹೇಳಿ ಸರ್.
ಸರ್, ಈಗ ನೀವು ಸರ್, ನೀವೇ
ಕುಮಾರಸ್ವಾಮಿ ಅವರು ಕೂಡ ಅದನ್ನ ಹೇಳ್ತಾರೆ.
ನಮ್ಮ ಹತ್ರ ಇಂಡೈರೆಕ್ಟ್ ಇಲ್ಲ, ನಮ್ಮ ಹತ್ರ ಡೈರೆಕ್ಟ್ ರೀ.
ಸರ್, DK Shivakumar ಅವರು ಏನಾದರೂ ಹೇಳಿ, ಕುಮಾರಸ್ವಾಮಿ ಅವರು ಏನಾದರೂ ಹೇಳಿ, ಸ್ವಾಮೀಜಿನ ಯಾಕೆ ನೀವು ಬಹಿರಂಗವಾಗಿ ಈ ರೀತಿಯಾಗಿ ಮಾತಾಡ್ತೀರಿ? ನೀವಾಗಿರ್ಬೋದು, ಕುಮಾರಸ್ವಾಮಿ ಅವರಾಗಿರ್ಬೋದು, ಇನ್ನೊಂದು ರಾಜಕಾರಣ ನೀವು ಮಾಡ್ಬೋದು.
ನಾನು ಸ್ವಾಮೀಜಿ ಎಳಿತಾನೆ ಇಲ್ವಲ್ರಿ. ಸ್ವಾಮೀಜಿಗೆ ಎಷ್ಟು ಗೌರವ ಕೊಡಬೇಕೋ ಅಷ್ಟು ಗೌರವ ಕೊಡಲೇಬೇಕು ಅಂತ ಹೇಳ್ತಾ ಇದ್ದೀನಲ್ಲ.
ಸ್ವಾಮೀಜಿ ದಡ್ರಲ್ಲ ಅಂತ ನಿನ್ನೆ.
ಬಟ್ ಸರ್, ಒಕ್ಕಲಿಗ ಸರ್ಕಾರ ಇನ್ನೊಂದು ಸರ್ಕಾರ ಜಾತಿವಾರ ತರುವಂಥದ್ದು ತಪ್ಪಲ್ಲ ಸರ್. ಹಾಗಾದ್ರೆ ಈಗ ಸಿದ್ದರಾಮಯ್ಯ ಸರ್ಕಾರ ಅಂದ್ರೆ ಕುರುಬ ಸರ್ಕಾರ ಅಂತ ಹೇಳಕ್ಕಾಗುತ್ತಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ.
ನೋಡಪ್ಪ, ನೀನು ಬೇಡ ಅನ್ಬೋದು, ನಾನು ಬೇಡ ಅನ್ಬೋದು, ಅವ್ರವ್ರ ಜಾತಿ ಅವ್ರವ್ರ ಧರ್ಮ ಯಾರನ್ನೂ ಬಿಡೋದಿಲ್ಲ. ನಾನು ಹುಟ್ಟುವಾಗ ಜಾತಿಲಿ ಹುಟ್ಟದೇ ಇರ್ಬೋದು, ಆದರೆ ಸಾಯುವಾಗಾರು ಧರ್ಮ ಬರ್ತದೆ. ನಾವ್ಯಾರು ಜಾತಿ ಅಂತ ಅರ್ಜಿ ಹಾಕೊಂಡು ನೀನು ಹುಟ್ಟೋದಿಲ್ಲ, ನಾನು ಹುಟ್ಟೋದಿಲ್ಲ. ಬಟ್ ನಮ್ಮ ಅಪ್ಪ ಅಮ್ಮ, ನಮ್ಮ ಧರ್ಮ, ನಮ್ಮ ಸಂಸ್ಕೃತಿ ಅದನ್ನು ಸಾಯೋವರೆಗೂ ಬಿಡೋದು. ಈ ನಾಮಕರಣ ನಂಗೆ ಧರ್ಮ ಬೇಡ ಅಂತ ಹೇಳ್ಬೋದು. ನಾಮಕರಣ ಮಾಡೋದು ಒಂದು ಧರ್ಮನೇ, ಕಿವಿ ಚುಚ್ಚೋದು ಧರ್ಮನೇ, ಮೂಗ್ಬೊಟ್ಟು ಚುಚ್ಚೋದು ಒಂದು ಧರ್ಮನೇ.
ಬಟ್ ಅದು ಸರ್ಕಾರ ಒಂದು ಜಾತಿ ಬೀಸ್ ಮಾಡುತ್ತೆ.
ಇರಲಿ, ನೀನು ಮೀಡಿಯಾ ಕೆಲಸ ಮಾಡು.